Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಶೂರರ ನಾಡಲಿ ಸೂರ್ಯನಂತೆ ಒಬ್ಬ ಇಲ್ಲಿ ಹುಟ್ಟಿ ಬಂದ ದಿಟ್ಟ ಫೈಟರ್, ಯಾರು ಗೊತ್ತಾ ನಮ್ಮ ಬ್ರದರ್. ಜನರೇ ಮೆಚ್ಚಿದ ಜನಸೇವಕ, ಜನರ ಆಜ್ಞೆಯ ಪರಿಪಾಲಕ, ದಾನ ಧರ್ಮವೇ ದಿನ ಕಾಯಕ, ಸ್ನೇಹ ಪ್ರೀತಿ ಇನ್ನೊಂದ್ ಹೆಸ್ರೇ.
ಖ್ಯಾತ ವಕೀಲರಾಗಿರ್ತಕ್ಕಂಥ ಶ್ರೀನಿವಾಸ ರೆಡ್ಡಿಯಣ್ಣವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೇವೆ.
ಇವತ್ತು ಒಂದು ಶುಭ ದಿನ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ದಿನ ನಮ್ಮ ಖ್ಯಾತ ವಕೀಲರು, ನಮ್ಮ ನಿಕಟಪೂರ್ವ ವಕೀಲರ ಸಂಘದ ಅಧ್ಯಕ್ಷರು ಆಗಿರ್ತಕ್ಕಂಥ ನಮ್ಮ ಶ್ರೀನಿವಾಸ ರೆಡ್ಡಿ ಅಣ್ಣವರ ಹುಟ್ಟುಹಬ್ಬದ ಶುಭಾಶಯಗಳು ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಮೊಟ್ಟ ಮೊದಲನೇದಾಗಿ ನಮ್ಮ ಶ್ರೀನಿವಾಸ ಅಣ್ಣವರು ವಕೀಲ ವೃತ್ತಿನೇ ಅಲ್ಲ, ಈ ಸಮಾಜದ ಅನೇಕ ಅವ್ರದ್ದೇ ಆದಂಥ ಕೊಡುಗೆಗಳನ್ನ ಕೊಟ್ಟಿರ್ತಕ್ಕಂಥ ವ್ಯಕ್ತಿ. ಇವರನ್ನು ನಾನು ಹಿಂಬಾಲಿಸ್ಕೊಂಡು ಬರ್ತಾನೆ ಇದ್ದೀನಿ. ಒಂದು ರಾಜಕಾರಣದಲ್ಲಾಗಿರ್ಬೋದು, ಒಂದು ಅನೇಕ ಸಮಾಜದಲ್ಲಿ ಒಂದು ಒಳ್ಳೆಯ ಒಳ್ಳೆಯ ಕಾರ್ಯಕ್ರಮ ಮಾಡುವ ನಿಟ್ಟಿನಲ್ಲಿ ಅವರು ಕೊರೋನಾ ಕಾಲದಲ್ಲಿ ಅನೇಕ ಸೇವಾ ಕಾರ್ಯಕ್ರಮಗಳನ್ನ ಮಾಡಿದ್ದಾರೆ, ನಾವೆಲ್ಲ ಕೂಡ ಕಂಡಿದ್ದೀವಿ. ಅದೇ ರೀತಿ ಈ ಸಮಾಜದ ಬಗ್ಗೆ ಕಳಕಳಿ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಮೊದಲನೇದಾಗಿ ಮುಳಬಾಗಿಲು ತಾಲೂಕಲ್ಲಿ ಅಂದರೆ ಅದರಲ್ಲಿ ಇವರು ಕೂಡ ಒಬ್ಬರು. ಏನೇ ಒಂದು ಯಾರಿಗೆ ಒಬ್ಬರಿಗೆ ಒಂದು ತೊಂದರೆ ಆಗಿದೆ ಅಂದರೆ ಅಲ್ಲಿಗೋಗಿ ಸ್ಪಂದಿಸಿ ಅದನ್ನು ಹೋರಾಟ ಮಾಡ್ತಕ್ಕಂಥ ಒಬ್ಬ ವ್ಯಕ್ತಿ ನಮ್ಮ ಶ್ರೀನಿವಾಸ ಅಣ್ಣವರು. ಅದೇ ರೀತಿ ಇವರು ಮಾಜಿ TPS ಅಧ್ಯಕ್ಷರಾಗಿರ್ತಕ್ಕಂಥ ಕಾಲದಲ್ಲಿ ಪ್ರತಿಯೊಂದು ಶಾಲೆಗೂ ವಿಸಿಟ್ ಕೊಟ್ಟು ಬಿಸಿ ಊಟ ಹೇಗಿದೆ ಅಂತ ಆ ಶಾಲೆಗಳಲ್ಲಿ ಊಟ ಮಾಡ್ಕೊಂಡು ಬಂದಿರತಕ್ಕಂಥ ಸನ್ನಿವೇಶಗಳನ್ನು ಕೂಡ ನಾವು ನೋಡಿದ್ದೀವಿ. ಒಂದು ಮಕ್ಕಳ ಬಗ್ಗೆ ಕಾಳಜಿ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಇವರು. ಶಾರದಾ ಕಾಲೇಜಿನಲ್ಲಿ ಉಪನ್ಯಾಸಕರಾಗಿ ಕೆಲಸ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ನಾನು ಕೇಳಲ್ಪಟ್ಟಿರ್ತಕ್ಕಂಥದ್ದು ಅಂದಿನ ದಿನಗಳಲ್ಲಿ, ಇವತ್ತೇನು ಹೊಸದಾಗಿ ನನಗೆ ಹೇಳಿರ್ತಕ್ಕಂಥದ್ದಲ್ಲ.
ಅಲ್ಲಿ ಅವಾಗ ಹೊಸ್ದಾಗಿ ಮೊಬೈಲ್ಗಳು ಬಂದಿತ್ತು. ಅಲ್ಲಿ ವಿದ್ಯಾರ್ಥಿಗಳು ಮೊಬೈಲ್ ಎತ್ಕೊಂಬರ್ಬಾರ್ದು ಅಂತ ಯಾರಾದರೂ ಎತ್ಕೊಂಬಂದರೆ ಅದನ್ನು ಕಿತ್ಕೊಂಡು ಅವ್ರ ಮನೆಗೆ ತಿಳಿಸ್ತಕ್ಕಂಥ ಕಾರ್ಯಕ್ರಮ ಕೂಡ ಇವರು ಹಮ್ಮಿಕೊಂಡಿದ್ದಾರೆ. ಯಾಕಂದರೆ ಒಬ್ಬ ವ್ಯಕ್ತಿಗೆ ಅವರ ಮಕ್ಕಳ ಮೇಲೆ ಎಷ್ಟು ಪ್ರೀತಿ ಇಟ್ಕೊಂಡಿರ್ತಾರೆ ಅಂದರೆ, ಅದೇ ರೀತಿ ಸಮಾಜದ ಎಲ್ಲರ ಮಕ್ಕಳ ಮೇಲೆ ಕೂಡ ಅದೇ ರೀತಿ ಅವರೆಲ್ಲ ಬಾಳಬೇಕು, ಅವರೆಲ್ಲ ಒಂದು ಉತ್ತಮ ಸ್ಥಾನಕ್ಕೆ ಹೋಗಬೇಕು ಅಂತ ಒಳ್ಳೆ ಒಳ್ಳೆ ಒಂದು ಸಮಾಜಕ್ಕೆ ಒಂದು ಸಂದೇಶವನ್ನು ನೀಡ್ತಾರೆ. ಪ್ರತಿಯೊಂದು ಸಂದರ್ಭದಲ್ಲೂ ಕೂಡ ಅಷ್ಟೇ, ಎಲ್ಲರಿಗೂ ಕೂಡ ಒಂದು ಯುವಕರಿಗಾಗಿರ್ಬೋದು, ಅವರವರ ರಂಗದಲ್ಲಿ ಈ ರೀತಿ ಬೆಳ್ಕೊಂಬರ್ಬೇಕು ನೀವೆಲ್ಲ ಅಂತ ಕೂಡ ನಮಗೆಲ್ಲ ಕೂಡ ಹಿತವಚನ ಹೇಳ್ತಾನೆ ಇರ್ತಾರೆ. ನಮ್ಗೆ ಕೂಡ ಅಷ್ಟೇ, ನಾನು ಪರ್ಸ್ನಲಾಗಿ ಏನಾದರೂ ಬೇಕಾದಾಗ ಮಾತಾಡಿದಾಗ ನನಗೆ ಕೂಡ ಈ ಥರ ಮಾಡು ಅಂತ ಕೂಡ ಒಂದು ಹಿತೈಷಿಯಾಗಿ ನನಗೆ ಕೂಡ ಹೇಳ್ಕೊಂಬರ್ತಾರೆ. ಅದಕ್ಕೆಲ್ಲ ಕೂಡ ನಾವೆಲ್ಲ ಕೂಡ ಋಣಿ. ಇವ್ರ ಮಾರ್ಗದರ್ಶನದಲ್ಲಿ ನಾವೆಲ್ಲ ಕೂಡ ಹೋದರೆ ಇನ್ನೂ ಉತ್ತಮ ಸಮಾಜವನ್ನು ನಿರ್ಮಾಣ ಮಾಡಬೇಕು. ಇವರಲ್ಲೆಲ್ಲ ನಾವೆಲ್ಲ ಕೂಡ ಇವರ ಮಾರ್ಗದರ್ಶನದಲ್ಲಿ ನಡೆದು ನಾವು ಕೂಡ ಸಮಾಜಕ್ಕೆ ಏನೋ ಒಂದು ಮಾಡಬೇಕು ಅಂತ ಕೂಡ ನಮ್ಮ ಉದ್ದೇಶ ಆಗಿರ್ತದೆ. ಇಷ್ಟೆಲ್ಲ ಕೂಡ ಮಾಡ್ತಾ ಇರ್ತಕ್ಕಂಥ ಇಂಥ ವ್ಯಕ್ತಿಗೆ ನಾವೆಲ್ಲ ಕೂಡ ಈ ದಿನ ಹುಟ್ಟುಹಬ್ಬವನ್ನು ಆಚರಣೆ ಒಂದು ಸರಳವಾಗಿ ಮಾಡ್ತಾಯಿದ್ದೀವಿ. ಅಣ್ಣವ್ರಿಗೆ ನಾವೇನು ಹೇಳಿರಲಿಲ್ಲ ನಿಮ್ಮ ಹುಟ್ಟುಹಬ್ಬಕ್ಕೆ ಬರ್ತೀವಿ ಅಂತ. ನಾವೇ ಓನಾಗಿ ಬೆಳಗ್ಗೆ ಕಾಲ್ ಮಾಡಿ ಇಲ್ಲಿ ಬಂದು ವಿಶ್ ಮಾಡಬೇಕಣ್ಣ ನಿಮಗೆ ಅಂದಾಗ ಸಿಗ್ತೀನಿ ಬರ್ರಿ ಅವೆಲ್ಲ ಬೇಡ ಅಂದರು. ಬಟ್ ನಾವೇ ಬಂದು ವಿಶ್ ಮಾಡ್ತಾಯಿದ್ದೀವಿ. ಅವ್ರಿಗೆ ಇಂಥ ವ್ಯಕ್ತಿಗಳಿಗೆ ನಾವೆಲ್ಲ ಕೂಡ ಋಣಿಯಾಗಿರಬೇಕು, ಇವರ ಹಾದಿಯಲ್ಲಿ ನಾವು ನಡಿಬೇಕು ಅಂತ ಕೂಡ ಎಲ್ಲ ಯುವಕರಿಗೂ ಕೂಡ ತಿಳಿಸ್ತಾ, ಮತ್ತೊಮ್ಮೆ ಆ ದೇವರು ಅವ್ರಿಗೆ ಸುಖ ಐಶ್ವರ್ಯ ಎಲ್ಲ ಕೊಟ್ಟಿದ್ದಾರೆ. ಅವ್ರಿಗಿನ್ನೂ ಈ ಸಮಾಜದಲ್ಲಿ ಉತ್ತಮ ರೀತಿ ಕೆಲಸ ಮಾಡಲಿಕ್ಕೆ ಆರೋಗ್ಯವನ್ನು ಕೊಟ್ಟು ಮುನ್ನಡೆಸಬೇಕು ಆ ಭಗವಂತ ಅಂತ ಕೋರ್ಕೊಳ್ತಾ ನನ್ನ ಈ ಮಾತನ್ನು ಮುಗಿಸ್ತಾನೆ. ಜೈ ಹಿಂದ್, ಜೈ ಕರ್ನಾಟಕ.
ನನ್ನ ಹುಟ್ಟುಹಬ್ಬದ ಸಂದರ್ಭದಲ್ಲಿ ನಮಗೆ ತುಂಬ ಆತ್ಮೀಯನು ನಮ್ಮ ಹುಡುಗ, ನಮ್ಮ ಮಂಡ್ಕಲ್ಲು ಮಂಜುನಾಥು, ಮತ್ತೋರ್ವ ನಮ್ಮ ಸೋದರರಾದಂಥ ಪ್ರತಾಪ್ ಅವರು, ಮತ್ತೋರ್ವ ಸೋದರರಾಗಿರ್ತಕ್ಕಂಥ ನಮ್ಮ ಸಂದೀಪ್ ಅವರು, ನಮ್ಮ ಶ್ರೀನಿವಾಸ್ ಅವರು, ನಮ್ಮ ಅಶೋಕ್ ರೆಡ್ಡಿ ಅಣ್ಣವರು, ನಮ್ಮ ವಿನಯ್ ಅಣ್ಣವರು, ಇವರೆಲ್ಲರೂ ಕೂಡ ಏನು ನಮ್ಮ ಮೇಲೆ ಒಂದು ಅಭಿಮಾನ ಇಟ್ಟು ಇವತ್ತು ಬಂದು ನನಗೆ ಒಂದು ಶುಭಾಶಯಗಳನ್ನು ಹೇಳ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಅವ್ರಿಗೆ ನಾನು ಭಾಳಷ್ಟು ಚಿರಋಣಿಯಾಗಿದ್ದೇನೆ. ಈಗ ಕೆಲವಾರು ಮಾತುಗಳನ್ನು ನಮ್ಮ ಮಂಜು ಅವರು ಆಡಿದ್ರು. ನಿಜವಾಗ್ಲೂ ಕೂಡ ಮಂಜು ಅವರು ಅಷ್ಟೇ ಒಂದು ಒಳ್ಳೆಯ ಜನಪರ ಕಾರ್ಯಕ್ರಮಗಳಲ್ಲಿ ತೊಡಸ್ಕೊಂಡು ನಾನು ಆವಾಗವಾಗ ಅವ್ರು ಬೆನ್ನು ತಟ್ತಾ ಇರ್ತೀನಿ. ಯಾಕಂದರೆ ಯಾರೇ ಒಬ್ಬರು ಜನಪರ ಕಾರ್ಯಕ್ರಮಗಳಲ್ಲಿ ತೊಡಸ್ಕೊಂಡಾಗ ನನಗೆ ತುಂಬ ಸಂತೋಷ ಆಗ್ತದೆ. ಯಾಕಂದರೆ ಒಂದು ಸಮಾಜಮುಖ ಕೆಲಸಗಳಲ್ಲಿ ನಮ್ಮನ್ನು ನಾವು ತೊಡಸ್ಕೋಬೇಕು. ನಾವು ಸಮಾಜಮುಖ ಕೆಲಸಗಳಲ್ಲಿ ತೊಡಸ್ಕೊಂಡಾಗ ಯಾವತ್ತೂ ಸಮಾಜ ನಮ್ಮನ್ನು ಗುರುತಿಸ್ತದೆ. ಆ ನಿಟ್ಟಿನಲ್ಲಿ ಯುವಕರು ಮುಂದೆ ಅವ್ರಿಗೆ ಒಳ್ಳೆಯ ಭವಿಷ್ಯ ಇದೆ. ಸೊ ಆ ಒಳ್ಳೆಯ ಒಂದು ಭವಿಷ್ಯವನ್ನು ಕಟ್ಕೊಳ್ಳುವಂಥ ನಿಟ್ಟಿನಲ್ಲಿ ಒಳ್ಳೆಯ ಒಂದು ಸಮಾಜಮುಖ ಕೆಲಸಗಳನ್ನು ಮಾಡ್ತಾಯಿದ್ದಾರೆ. ಇವರೆಲ್ಲರೂ ಕೂಡ ಇಲ್ಲಿ ಆಗಮಿಸಿ ನನಗೆ ಒಂದು ಶುಭಾಶಯಗಳನ್ನು, ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳಿರ್ತಾರೆ. ಅವ್ರಿಗೆಲ್ಲರೂ ಕೂಡ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ನಮ್ಮ ನಮ್ಮ ಬಾಲಕೃಷ್ಣಣ್ಣ ನಮ್ಮ ತುಂಬ ನಮ್ಮ ಮಾರ್ಗದರ್ಶಕರು. ಭಾಳಷ್ಟು ಸಲ ಭಾಳ ವಿಚಾರಗಳು ನನಗೆ ಒಂದು ಮಾರ್ಗದರ್ಶನ ನೀಡಿದ್ದಾರೆ. ನಮ್ಮ ಬಾಲಕೃಷ್ಣಣ್ಣ ಬಂದಿದ್ದಾರೆ. ವಿಶೇಷವಾಗಿ ನಮ್ಮ ಚಲಪತಿಯವರು, ಯಾಕಂದರೆ ನಮಗೆ ಒಳ್ಳೆಯ ಒಂದು ಅವಿನಾಭಾವ ಸಂಬಂಧಗಳು. ಯಾಕಂತ ಹೇಳಿದ್ರೆ ಬಹಳ ವಿಚಾರವಂತರು ಅವರು. ಕೆಲವೊಂದು ಸೂಕ್ಷ್ಮವಾದಂಥ ವಿಚಾರಗಳೇನಾದರೂ ಬಂದರೆ ನಾವಿಬ್ಬರು ಒಟ್ಟಿಗೆ ಕೂತ್ಕೊಂಡು ಭಾಳಷ್ಟು ವಿಚಾರಗಳನ್ನು ಚರ್ಚೆ ಮಾಡ್ತೀವಿ. ಅವರು ಅಲ್ಲಿ ಬಹಳ ವಿಚಾರಗಳನ್ನು ತುಂಬಿಸ್ಕೊಂಡಿದ್ದಾರೆ, ಭಾಳಷ್ಟು ವಿಚಾರಗಳನ್ನು ನಮ್ಮ ಜೊತೆ ಚರ್ಚೆ ಮಾಡ್ತಾರೆ. ನಿಜವಾಗ್ಲೂ ಕೂಡ ನಮ್ಮ ಚಲಪತಿಯವ್ರ ಜೊತೆ ನಾನು ಚರ್ಚೆ ಮಾಡುವಾಗ ನನಗೆ ತುಂಬ ಸಂತೋಷ ಆಗ್ತದೆ. ಯಾಕಂದರೆ ಒಂದು ಸಮಾಜಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಸಮಾಜದ ಒಂದು ಅಭ್ಯುದಯಕ್ಕಾಗಿ ಬೇಕಾಗಿರ್ತಕ್ಕಂಥ ವಿಚಾರಗಳನ್ನೇ ಅವರು ಹೆಚ್ಚಾಗಿ ಚರ್ಚೆ ಮಾಡ್ತಕ್ಕಂಥದ್ದು. ವೈಯಕ್ತಿಕ ವಿಚಾರಗಳು ಯಾವುದನ್ನು ಕೂಡ ಅವ್ರು ಚರ್ಚೆ ಮಾಡೋಕ್ಕೆ ಹೋಗೋದಿಲ್ಲ. ಸೊ ಆ ನಿಟ್ಟಿನಲ್ಲಿ ನಮ್ಮ ಚಲಪತಿಯವರು ಕೂಡ ಬಂದು ಇವತ್ತು ನನಗೆ ಶುಭಾಶಯಗಳನ್ನು ಹೇಳಿದ್ದಾರೆ. ನಮ್ಮ Moodala ಕಿರಣದ ಮುಖ್ಯಸ್ಥರಾಗಿರ್ತಕ್ಕಂಥ ನಮ್ಮ ಚಲಪತಿಯವರು ಕೂಡ ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.